ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡುವ ನಮಸ್ಕಾರಗಳು ಸ್ನೇಹಿತರೆ. ಇವತ್ತು ಒಂದು ವಿಶೇಷವಾದ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೀನಿ. ಅಂದರೆ ಈ ಒಂದು ವಿಷಯವನ್ನು ಪ್ರಸ್ತಾಪ ಮಾಡಬೇಕಾದ್ರೆ ಈ ವಿಡಿಯೋ ನೀವು ಮಾಡಬಾರ್ದಾಗಿತ್ತು ಅಂತ ಕೆಲವು ಸ್ನೇಹಿತರ ಮನೋಭಾವನೆ ಇದೆ. ಏನಕ್ಕೆ ಅಂತಂದರೆ, ನಾನಿವತ್ತು ವಿಡಿಯೋ ಮಾಡೋಕ್ಕೆ ಹೋಗ್ತಾ ಇರೋದು ವಿಷಯನ ಚರ್ಚೆ ಮಾಡೋಕ್ಕೆ ಬರ್ತಾ ಇರೋ ವಿಷಯ ಏನಂತಂದರೆ, ಕುಡಿತದ ಚಟದಿಂದ ಯಾವ ರೀತಿ ಹೊರಗಡೆ ಬರಬೇಕು ಅಂತ ಸ್ನೇಹಿತರೆ. ಕುಡಿತದ ಚಟದಿಂದ ಹೊರಗಡೆ ಬರಬೇಕು ಅನ್ನೋ ವಿಡಿಯೋ ನೀವು ಮಾಡಬಾರ್ದಾಗಿತ್ರಿ ಅಂತ ಹೇಳ್ತಕ್ಕಂಥ ಸ್ನೇಹಿತರು ತುಂಬ ಭಾಳ ಜನ ಇದ್ದಾರೆ. ಆದರೂ ನನ್ನ ಕರ್ತವ್ಯ ಸಾಮಾನ್ಯವಾಗಿ ತುಂಬ ಕಠಿಣವಾದ ಸಮಸ್ಯೆಗಳನ್ನು ಗಿಡಮೂಲಿಕೆ ಔಷಧಿಗಳನ್ನು ಬಳಸಿ ಸರಿ ಮಾಡ್ಬೋದು ಅಂತಕ್ಕಂಥ ಒಂದು ವಿಶೇಷವಾದ ಮಾಹಿತಿಯನ್ನು ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಾನು ನಿಮ್ಮ ಮುಂದೆ ತೆಗೆದುಕೊಂಡು ಬರ್ತಾ ಇದ್ದೀನಿ ಸ್ನೇಹಿತರೆ. ಕುಡಿತದ ಚಟದಿಂದ ಹೊರಗಡೆ ಬರಬೇಕು ಅಂತ ಸ್ವಇಚ್ಛೆ ಇರತಕ್ಕಂಥವ್ರು, ಇಲ್ಲ ಕುಡಿತದ ಚಟದಿಂದ ಹೊರಗಡೆ ಬರಲಿಕ್ಕಾಗಲ್ಲಪ್ಪ ನನಗೆ, ಇದಕ್ಕೆ ಔಷಧಿ ಬೇಕು ಅಂತ ಈ ಒಂದು ಎರಡು ರೀತಿ ಮನೋಭಾವನೆ ಇರತಕ್ಕಂಥ ಜನಗಳು ಇರ್ತಾರೆ ಸ್ನೇಹಿತರೆ. ಇದರ ಮಧ್ಯದಲ್ಲಿ ನಾನೊಂದು ವಿಷಯವನ್ನು, ಮುಖ್ಯವಾದ ವಿಷಯವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ, ದೃಷ್ಟಿ ಅಂತಕ್ಕಂಥದ್ದು ಭಗವಂತ ಕೊಟ್ಟಿರತಕ್ಕಂಥ ಎರಡು ಕಣ್ಣುಗಳು ಸಾಮಾನ್ಯವಾಗಿ ಒಂದೇ ಸರಿ ನಮಗೆ ಸಿಗೋದು. ಈ ಒಂದು ಸಮಸ್ಯೆಯಿಂದ ಯಾರಾದರೂ ಬಳಲ್ತಾ ಇದ್ದರೆ, ದೃಷ್ಟಿದೋಷ ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ದೂರದೃಷ್ಟಿದೋಷ, ಹತ್ತಿರ ದೃಷ್ಟಿದೋಷ ಮತ್ತು ಕಣ್ಣಿನಲ್ಲಿ ಪೊರೆ ಇರ್ತಕ್ಕಂಥವ್ರು ಈ ಒಂದು ಸಮಸ್ಯೆಯಿಂದ ಬಳಲ್ತಾ ಇದ್ದರೆ, ದಯಮಾಡಿ ಪ್ರತಿ ಭಾನುವಾರ ತೋಟದ ಗುಡ್ದಳ್ಳಿನಲ್ಲಿ, ತೋಟದ ಗುಡ್ದಳ್ಳಿ ಕೆಲವರು ಅಡ್ರೆಸ್ಸನ್ನು ಕೇಳ್ತಾ ಇದ್ದೀರಾ, ಪದೇ ಪದೇ ಅಡ್ರೆಸ್ಸನ್ನು ಕೇಳ್ತಾ ಇದ್ದೀರಾ ಸ್ನೇಹಿತರೆ. ತೋಟದ ಗುಡ್ದಳ್ಳಿ ಬಂದು ಬೆಂಗಳೂರಿನಲ್ಲಿದೆ. 8ನೇ ಮೈಲಿಯಿಂದ ಬೋನ್ ಮಿಲ್ ಸ್ಟಾಪಿಗೆ ಬರಬೇಕು. ಬೋನ್ ಮಿಲ್ ಸ್ಟಾಪಿಂದ ತೋಟದ ಗುಡ್ದಳ್ಳಿ. ತೋಟದ ಗುಡ್ದಳ್ಳಿನಲ್ಲಿ ತುಂಬ ಹತ್ತಿರವಾದ ಲ್ಯಾಂಡ್ ಮಾರ್ಕ್ ಅಡ್ರೆಸ್ ಏನಂತಂದರೆ, ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿರ್ತಕ್ಕಂಥ ನ್ಯಾಯಬೆಲೆ ಅಂಗಡಿ ಹತ್ರ ಬಂದು ಯಾರು ಕೇಳಿದ್ರು ಹೇಳ್ತಾರೆ. ನಾಟಿ ಔಷಧಿ ಕೊಡ್ತಾರೆ ರಮೇಶ್ ಅವ್ರ ಮನೆಯಲ್ಲಿ ಅಂತಂದರೆ ಹೇಳ್ತಾರೆ ಸ್ನೇಹಿತರೆ. ನೀವು ಎದುರಿಸ್ತೀರಾ ಎಲ್ಲರಿಗೂ ಹಂಗಂತ ಹೇಳ್ಬಿಟ್ಟು ಅಕ್ಕಪಕ್ಕ ನೋಡ್ರೆ ಭಯ ಆಗತ್ತೆ ಅಂತ.
ನಮ್ಮ ಡಾಕ್ಟರ್, ನಮ್ಮ ಡಾಕ್ಟರ್.
ಈಗ ಉರಿ ಅಂತ ಅಷ್ಟೊಂದು ಫೀಲ್ ಮಾಡ್ತಿರಲ್ಲ, ಕಣ್ಣು ಚೆನ್ನಾಗಾದ್ಮೇಲೆ ನಿಮ್ಗೆ ಅದೊಂದು ತಪಸ್ ಥರ, ಓಕೆ ನಾನೇನೋ ಮಾಡಿ ಗೆದ್ಕೊಂಡು ಬಂದಿದ್ದೀನಿ ಅಂತ ಅದೊಂದು ಫೀಲ್ ಆಗುತ್ತೆ ನಿಮಗೆ.
ದೇವಸ್ಥಾನಕ್ಕೆ ಬಂದು, ಸ್ವಾಮಿ ಏನೋ ಪಾಪ ಒದ್ದಾಡ್ತಾರಲ್ಲ ನೋಡಿ, ಅಲ್ಲಿ ಬೆಂಗಳೂರು ಒಂದು ಕಡೆ sasyamrutha ರಮೇಶರು ಇದ್ದಾರೆ, ಅವರು ನಮ್ಮ ಕಡೆಯವ್ರು ಯಾರೋ ಹೋಗಿದ್ರು, ನಂಬರ್ ಬೇಕಾದ್ರೆ ಕೊಡ್ತೇನೆ ನಿಮಗೆ ಅಂದರು. ಆಯಿತು ಕೊಡಿ ಸ್ವಾಮಿ, ಹೇಗೋ ಒಂದು ಭಗವಂತನ ಪ್ರಯತ್ನ ಮಾಡಿ ನೋಡ್ತಾನೆ, ಯಾಕೆ ನಾವು ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಶಕ್ತಿ ಅಂತೂ ಇಲ್ಲ, ಒಂದಕ್ಕೆ ಎರಡು ಹೊತ್ತು ಹೇಳ್ತಾರೆ ಕಡೆಗೆ, ಅದು ಸರಿ ಆಗ್ತದೆ ಗೊತ್ತಿಲ್ಲ, ಇದ್ದ ದೃಷ್ಟಿಗೆ ಹೋದ್ರ ಕಡೆಗೆ ಹೇಳಿ ನಾನು ಭಯ ಬಿದ್ದು ಕಡೆಗೆ ಸ್ವಾಮಿ ಅಂದ್ಬಿಟ್ಟು ನಮ್ಮ ಮನೆಯವ್ರಿಗೂ ನಾನು ಅದೇ ಹೇಳಿದೆ. ನಮ್ಮ ಮನೆಯವರಂದ್ರು ಇರಲಿ ಕಷ್ಟ ಬಿದ್ದು ಭಗವಂತನ ಮೇಲೆ ಭಾರ ಹಾಕಿ, ನಾವು ಲಕ್ಷ್ಮೀ ವೆಂಕಟೇಶ್ವರ ನಂಬಿದವರು, ಈ ಪೂಜೆ.
कितना दिन हो गया बोले आप?
5 month 6 month हो गया सर।
कितना?
5-6 मंथ हो गया, 5-6 मंथ हो गया।
इतना ही?
हाँ, 5-6 मंथ।
ಹಾಗೂ ಕುಣಿಗಲ್ನ ಅಕ್ಕಪಕ್ಕ ಇರ್ತಕ್ಕಂಥ ಸ್ನೇಹಿತರು ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ಸ್ಬೇಕಂತಂದರೆ ಪ್ರತಿ ಅಮಾವಾಸ್ಯೆ ದಿವಸ ಶ್ರೀ ಶನೇಶ್ವರ ಸ್ವಾಮಿ ದೇವಸ್ಥಾನ ದೊಂಬರಟ್ಟಿ ಶ್ರೀ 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 ಡಾಕ್ಟರ್ ಆನಂದ್ ಗುರೂಜಿಯವರ ಆಶ್ರಯದಲ್ಲಿ ನಾವು ಕಣ್ಣಿಗೆ ಔಷಧಿ ಗಿಡಮೂಲಿಕೆಗಳಿಂದ ತಯಾರಿಸಿದ ಕಣ್ಣಿಗೆ ಔಷಧಿ ಹನಿಗಳನ್ನು ಹಾಕ್ತಾಯಿದ್ದೀವಿ ಸ್ನೇಹಿತರೆ. ಭಾಳಷ್ಟು ಜನ ಇದರ ಸದುಪಯೋಗವನ್ನು ಪಡ್ಕೊಂಡಿದ್ದಾರೆ ಮತ್ತು ಸಮಸ್ಯೆಯಿಂದ ಹೊರಗಡೆ ಬಂದಿದ್ದಾರೆ ಸ್ನೇಹಿತರೆ. ಇದಕ್ಕೆ 100ಕ್ಕೆ 100% ಕೆಲಸ ಮಾಡ್ತಕ್ಕಂಥ ಔಷಧಿ ಸ್ನೇಹಿತರೆ. ಯಾವುದೇ ಅಡ್ಡ ಪರಿಣಾಮಗಳಿಲ್ಲದೆ ಔಷಧಿ ಕೆಲಸವನ್ನು ಮಾಡುತ್ತೆ ಸ್ನೇಹಿತರೆ. ಕುಡಿತದ ಚಟಕ್ಕೆ ಬಲಿಯಾಗಿ ಹೊರಗಡೆ ಬರಬೇಕು ಅಂತ ಅಂದಾಗ ನಿಮಗೆ ಎಲ್ಲ ರೀತಿಯ ಪ್ರಯೋಗವನ್ನು ಮಾಡಿರ್ತೀರ, ತುಂಬ ಕೆಲವು ಕಡೆ ಔಷಧಿಯನ್ನು ತೆಗೆದುಕೊಂಡಿರ್ತೀರ, ಅಲ್ಲೂ ಕೂಡ ಸರಿ ಮಾಡಿಕೊಳ್ಳಿಕ್ಕೆ ಆಗಲ್ಲ ಅಂತಕ್ಕಂಥವ್ರು ದಯಮಾಡಿ ನಮ್ಮ ವಿಳಾಸಕ್ಕೆ ಬರ್ಬೋದು. ನಾವು ಗಿಡಮೂಲಿಕೆಗಳಿಂದ ತಯಾರಿಸಿದ ಔಷಧಿಗಳನ್ನು ನಾವು ನಿಮಗೆ ನೀಡ್ತೀವಿ ಸ್ನೇಹಿತರೆ. ಇದು ಒಂದು ಕೋರ್ಸ್ ನೀಡ್ತಕ್ಕಂಥದ್ದು. ಒಂದು ಕೋರ್ಸ್ ಅಂದರೆ ಒಂದು 2.5ರಿಂದ 3 ತಿಂಗಳಿಗೆ ಬೇಕಾಗಿರತಕ್ಕಂಥ ಔಷಧಿಯನ್ನು ನಾವು ಒಂದು ಸರಿ ಕೊಡ್ತೀವಿ ಸ್ನೇಹಿತರೆ. ಇದರಿಂದ ಬಹಳಷ್ಟು ಜನಗಳು ಈ ಔಷಧಿನ ತೆಗೆದುಕೊಂಡು ಬಹಳಷ್ಟು ಜನಗಳು ಕುಡಿತದ ಚಟದಿಂದ ಹೊರಗಡೆ ಬಂದಿದ್ದಾರೆ ಸ್ನೇಹಿತರೆ.
ಕೆಲವರು ಅದನ್ನು ನಾನು ಕುಡಿತದ ಚಟದಿಂದ ಹೊರಗಡೆ ಬಂದಿದ್ದೀವಿ ಅಂತ ವಿಡಿಯೋ ಮೂಲಕ ಹೇಳ್ಕೊಂಡಿರೋರು ಕೆಲವು ಜನ ಆದರೆ, ಇನ್ನು ಕೆಲವರು ನಮ್ಮನ್ನು ಈ ವಿಡಿಯೋ ಮಾಡಿ ತೋರಿಸ್ಬೇಡ ಅಂತ ಹೇಳ್ತಕ್ಕಂಥವ್ರು ಭಾಳ ಜನ ಇದ್ದಾರೆ ಸ್ನೇಹಿತರೆ.
ನೆಲಮಂಗ್ಲಕ್ಕೆ ನೀವು ಬಂದು ಇಲ್ಲಿ ಕಣ್ಣಿನ ಡ್ರಾಪ್ಸ್ ಹಾಕಿಸ್ಕೋತಾ ಇದ್ದೀರಾ, ಇದು ಎಷ್ಟನೇ ಸಾರಿ?
ಮೇಡಮ್, ಇದು 5ನೇ ಸರಿ ಬಂದಿರೋದು.
ಓಕೆ, ನಿಮ್ಮ ಕಣ್ಣಿಂದು ಏನು ಅನಿಸ್ತೈತೆ ಇವಾಗ?
ಈಗ ಒಂದು 65-70% ಪಕ್ಕ ಕ್ಲಾರಿಟಿ ಇದೆ, ನೀಟಾಗಿ ಕಾಣುತ್ತೆ, ತೊಂದರೆ ಇಲ್ಲ, ಭಾಳ ಫೈನಾಗಿದೆ. ತುಂಬ ತುಂಬ thanks ಹೇಳ್ಬೇಕು ರಮೇಶ್ ಸರ್ ಮಾಡ್ತಾ ನಾನು ಡ್ರಿಂಕ್ಸ್ ಬಿಡಲಿಕ್ಕೆ ತೊಗೊಂಡಿದ್ದೀನಿ. ಅದು ಆಲ್ಮೋಸ್ಟ್ 100% ಒಳ್ಳೆ ಔಷಧಿ ಅಂತ ನಾನು ಹೃದಯಪೂರ್ವಕವಾಗಿ ಹೇಳ್ತಾ ಇದ್ದೀನಿ. ಭಾಳ ಚೆನ್ನಾಗಿದೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ. ನಾನೆಲ್ಲ ಇಲ್ಲಿ ಬಂದಿರೋರು ನನಗೆ 5 ವಾರದಿಂದನೂ ಸುಮಾರು ಜನ ಪರಿಚಯ ಆಗೋರು, ಅವರು ಎಲ್ಲ ಸಿಗ್ತಾ ಇರ್ತಾರೆ, ನಾನು ಮಾತಾಡ್ತಾ ಇರ್ತೀನಲ್ಲ, ಅವ್ರದ್ದು ಎಲ್ಲ ವಿಷಯ ತಿಳ್ಕೊತಾ ಇದ್ದೀನಿ. ಭಾಳ ಎಲ್ಲರೂ ಚೆನ್ನಾಗಿದೆ, ತುಂಬ thanks ಹೇಳ್ಬೇಕು.
ನಿಮಗೆ ಕುಡಿತ ಚಟದಿಂದ ಹೊರಗಡೆ ಬರಬೇಕಂದ್ರೆ ಇದೇ ಮಾಡಿ ಇಲ್ಲಿಗೆ ಭೇಟಿ ಮಾಡಿ ಈ ಒಂದು ಅದ್ಭುತವಾದ ಔಷಧಿಯನ್ನು ತೆಗೆದುಕೊಂಡು ಈ ಒಂದು ಅಭ್ಯಾಸದಿಂದ ಹೊರಗಡೆ ಬರ್ಬೋದು ಸ್ನೇಹಿತರೆ. ಬರೀ ಕುಡಿತದ ಚಟ ಅಲ್ಲ, ಬೀಡಿ ಸಿಗರೇಟು ಮತ್ತು ಕುಡಿತದ ಚಟದಿಂದ ಹೊರಗಡೆ ಬರಬೇಕಂತವರು ಈ ಒಂದು ಔಷಧಿಯನ್ನು ಇಲ್ಲಿ ಬಂದು ಪಡಿಬೋದು. ಹಾಗೂ ಕೊರಿಯರ್ ಮೂಲಕ ಕೂಡ ನಿಮ್ಮ ವಿಳಾಸಕ್ಕೆ ಇದನ್ನು ಪಡಿಬೋದು ಸ್ನೇಹಿತರೆ. ಸ್ನೇಹಿತರೆ, ಇನ್ನು ಮುಂದೆ ಇನ್ನೂ ಅನೇಕ ಮಾಹಿತಿಗಳ ಜೊತೆಯಲ್ಲಿ, ಅನೇಕ ಗಿಡಮೂಲಿಕೆಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತೀರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ತುಂಬ ಅದ್ಭುತವಾದ ಮತ್ತು ಸರಳವಾದ ಮನೆಮದ್ದನ್ನು ತಿಳಿಸ್ಕೊಡ್ತಿರತಕ್ಕಂಥ ಒಂದು ಚಾನಲ್ ಸ್ನೇಹಿತರೆ. ಇನ್ನು ಅನೇಕ ವಿಡಿಯೋಗಳ ಜೊತೆಯಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ವಾಚ್ ಮಾಡ್ತಾಯಿರಿ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಈ ಚಾನಲ್ನ. ನಮಸ್ಕಾರ ಸ್ನೇಹಿತರೆ.